ಮಾಡ್ತೇವೆ ಬಿಡ್ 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 ಸರ್ಕಾರ ಕ- ಯಾವ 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 ಸರ್ಕಾರ ಕಡೆಯಿಂದನೂ ಮಾಡಿಸ್ತೇನೆ. ಇದು ನಿನ್ ಮಗಳ ಕಡೆಯಿಂದ. ಹ್ಮ್ ಪಾರ್ಷಲ್ ಅಂತ ಹೇಳಿ ಯಾವ ಯಾವ ಅದನ್ನ ಹೇಳತ್ತೇನೆ.
ಇಂಜಿನಿಯರ್ ಹಾಕಿರ್ತಾರೆ ಮೇಡಮ್. ನಾನು
ಇದು ನಿಮ್ ಪಾರ್ಷಲ್ ಅಂತ ಕಾಣಿಸ್ತೈತಿ?
ನಾನು ಇಂಜಿನಿಯರ್ ಹಾಕಿರ್ತಾರೆ ಮೇಡಮ್.
ಯಾರ ಅವನು ಇಂಜಿನಿಯರು?
ನಾನು ಚೆಕ್ ಮಾಡೋದು ಮೇಡಮ್, ಜಾಸ್ತಿ ಮೇಡಮ್.
ಜಾಸ್ತಿ ಅಲ್ಲ, ಇದ್ ನಿಮ್ ಪಾರ್ಷಲ್ ಕಾಣಿಸುತ್ತಾ ಹೇಳ್ರಿ. ಈ ಮನ್ಯಾಗ ನೀವು ಹೋಗ್ ಉಳಿತೀರಾ ಹೇಳ್ರಿ.
ಆಗಲ್ಲ ಮೇಡಮ್.
Garddi Gammath ವೀಕ್ಷಕರಿಗೆ ನಮಸ್ಕಾರ ಗಡ್ರಿ. ಈ ಪ್ರವಾಹ ಪರಿಸ್ಥಿತಿ ಸಲುವಾಗಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಮಂತ್ರಿಗಳು, ಎಮ್ ಎಲ್ ಎಗಳು ಎಲ್ಲ ಕಡೆ ಅಧಿಕಾರಿಗಳನ್ನ ಕರ್ಕೊಂಡು ಅಡ್ಡಾಡತ್ತಾರ. ಆದ್ರೆ ಒಬ್ಬ ಆ ಮಣಿ ಬಿದ್ದಿದ್ದಕ್ಕೆ ಇವತ್ತು ಖಾನಾಪುರ ತಾಲೂಕಿನೊಳಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮಂತ್ರಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರ ಅಧಿಕಾರಿ ತಂಡ ತಗೊಂಡ ಖಾನಾಪುರದಾಗ ಒಂದು ಕಡೆ ಹೋದಾಗ ಮುದುಕಿ ಹೇಳಾಕ ಶುರು ಮಾಡ್ತೈತಿ, ನೋಡ್ರಿ ಮಣಿ ಹಿಂಗಾಗೈತಂತ ಪರಿಸ್ಥಿತಿ. ಸ್ವತಃ ಅಲ್ಲಿ ಅಧಿಕಾರಿಗಳನ್ನೆಲ್ಲ ಕರೆಸಿ ಅದಕ್ಕೆ ಆ ಮಣಿಗೆ ಒಂದು ಹತ್ತು ಸಾವಿರ ರೂಪಾಯಿ ಏನೋ ಪರಿಹಾರ ಅಧಿಕಾರಿಗಳು ಮಾಡಿರ್ತಾರೆ. ಅದಕ್ಕೆ ಅಧಿಕಾರಿಗೆ ನೀವು ಒಂದು ದಿವಸ ಈ ಮನ್ಯಾಗಿರಂತ ಹೆಬ್ಬಾಳ್ಕರ್ ಅವ್ರು ಆದೇಶ ಮಾಡ್ತಾರೆ. ಅದ ಗಡಬಡ್ಸಾಕ ಶುರು ಮಾಡ್ತೈತೆ ಮನುಷ್ಯ. ಅದಕ್ಕೆ ಹೆಂಗೆ ಯಾವ ಇಲಾಖೆ ಇಂಜಿನಿಯರ ನಿನ್ನ ಯಾರು ಮಾಡಿದಾರೋ ಒಂದೇ ದಿವಸ ಇದ್ದು ಬಾ ತೋರ್ಸು ಅಂತ ಹೇಳ್ತಾಳೆ. ಹೆಬ್ಬಾಳ್ಕರ್ ಅವ್ರು ಹೇಳಿದಾಗ ಗಡಬಡ್ಸಕ್ಕೆ ಶುರು ಮಾಡ್ತಾನೆ. ಅದು ರೀಡೂ ಮಾಡಿ ಅದಕ್ಕೊಂದು ಮೂರು ಲಕ್ಷ ಪರಿಹಾರ ಕೊಡ್ರಿ ಅಂತೇಳಿ ಒಂದು ತನ್ನ ಶಾನ್ಯಾತನದಿಂದ ತಮ್ಮ ಶಾನ್ಯಾತನದಿಂದ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಆದೇಶ ಮಾಡ್ತಾರೆ. ಅದೇ ರೀತಿ ನಮ್ಮ ಜಿಲ್ಲೆಯೊಳಗೆ ಶಾಸಕರಾಗಲಿ ಉಸ್ತುವಾರಿ ಮಂತ್ರಿಗಳಾಗಲಿ ಹಿಂಗನ ಅಧಿಕಾರಿಗಳಿಗೆ ಆದೇಶ ಮಾಡ್ರೆ ಈ ಪುನರ್ವಸತಿ ಪ್ರವಾಹದೊಳಗೆ ಮನಿ ಕಳ್ಕೊಂಡವ್ರಿಗೆ ಒಂದು ತಮಗೊಂದು ಅನುಕೂಲ ಆಗ್ತೈತಿ. ಒಂದು ಸರ್ಕಾರದಿಂದ ತಮಗೆ ಇಂಥ ಒಂದು ಸಂದರ್ಭದೊಳಗೆ ಅನುಕೂಲ ಮಾಡಿಕೊಟ್ರಂತ ನೆನೆಸ್ತಾರ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಈ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರದ್ದು. ಆಯಾ ಸಾಕಷ್ಟು ಈ ಪ್ರವಾಹದ ಫಂಡ್ ಇರ್ತೈತೆ, ಮನಿ ಬಿದ್ದವ್ರಿಗೆ, ಮುಳುಗಡೆ ಆದವ್ರಿಗೆ, ದನಕರುಗಳಿಗೆ, ಹೊಲದವ್ರಿಗೆ ಒಂದು ಸಹಕಾರ ಸರ್ಕಾರದಿಂದ ಇಂಥ ಒಂದು ಸಹಾಯ ಹಸ್ತ ಕೊಡಿಸ್ಬೇಕಂತ Garddi Gammath ಆಗ್ರಹ ಮಾಡ್ತೈತಿ. ನಮಸ್ಕಾರ, ನಮಸ್ಕಾರ. ನಮಸ್ಕಾರ.
ಮಾಡ್ತೇವೆ ಬಿಡ್ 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 ಸರ್ಕಾರ ಕ- ಯಾವ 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 ಸರ್ಕಾರ ಕಡೆಯಿಂದನೂ ಮಾಡಿಸ್ತೇನೆ. ಇದು ನಿನ್ ಮಗಳ ಕಡೆಯಿಂದ. ಹ್ಮ್
ಈಗ ಹಿರೇಟೋಳಿ ಅದಾವ್ರಿ, ಚಿಕ್ಕಟ್ಟೋಳಿಗೆ ಹೋಗಿ ಬರ್ತಾವ ನೋಡ್ರಿ.
ಹಾಕಿದೀರಾ?
ಸರ್, ಸದ್ಯಕ್ಕೆ ಇದೊಂದು ಪಾರ್ಸೆಲ್ ಹಾಕಿರಲ್ಲ, ಪಾರ್ಸೆಲ್ ಅಂತ.
ಎಷ್ಟ್ ಹಾಕಿದೀರಾ ಇದು? ಅಂದ್ರೆ ಮನೆ ಬ್ಯಾಡ್ರಿ, ಇಂಥ ಮನೆಗಳು ನೀವೆಲ್ಲ ಪಾರ್ಷಲ್ ಅಂತ ಇದು ನಿಮ್ಗೆ ಕಂಡ್ರೆ ಕಾಣಿಸುತ್ತೆ ಪಾರ್ಷಲ್ ಅಂತ ಹೇಳಿ.
ಸರಿ ಮೇಡಮ್, ನಾನು ಇಂಜಿನಿಯರ್ ಹಾಕಿರ್ತಾರೆ ಮೇಡಮ್.
ಯಾವ ಯಾವ ಅದನ್ನ ಹೇಳತ್ತೇನೆ.
ನಾನು
ಇದು ನಿಮ್ ಪಾರ್ಷಲ್ ಅಂತ ಕಾಣಿಸ್ತೈತಿ?
ನಾನು ಇಂಜಿನಿಯರ್ ಹಾಕಿರ್ತಾರೆ ಮೇಡಮ್.
ಯಾರ ಅವನು ಇಂಜಿನಿಯರು?
ನಾನು ಚೆಕ್ ಮಾಡೋದು ಮೇಡಮ್, ಜಾಸ್ತಿ ಮೇಡಮ್.
ಜಾಸ್ತಿ ಅಲ್ಲ, ಇದ್ ನಿಮ್ ಪಾರ್ಷಲ್ ಕಾಣಿಸುತ್ತಾ ಹೇಳ್ರಿ. ಈ ಮನ್ಯಾಗ ನೀವು ಹೋಗ್ ಉಳಿತೀರಾ ಹೇಳ್ರಿ.
ಆಗಲ್ಲ ಮೇಡಮ್, ಕಲಿಸಿ ಕಟ್ಟಬೇಕು.
ಮತ್ತೆ ಮತ್ತೆ
ನಮ್ಮ ಪರಿಸ್ಥಿತಿನ ಹಂಗಾಗೈತ್ರಿ ಮೇಡಮ್, ಏನ್ ಮಾಡೋದು? ಭಾಳ ಮನಿಗಳು ಬಿದ್ದಾವ್ರಿ.
ಯಾರಾದ್ರೂ ಉಳಿತಾರ ಇಲ್ಲೇ ಹೋಗಿ ಆಫೀಸರ್ಗಳು? ನಾವು ಉಳಿತೇವಿಲ್ಲೇ, ಪರಿಸ್ಥಿತಿ ಐತಿ ಉಳಿಯುವಂತದ. ಇದಕ್ ನೀವು ಹತ್ತು ರೂಪಾಯಿ ಕೊಟ್ರಿ ಏನಂತಾರ ಅವ್ರು? ಸರ್ಕಾರಕ್ಕ ಒಳ್ಳೆ ಹೆಸರು ಬರ್ಬೇಕಂದ್ರೆ ಗೌರ್ಮೆಂಟ್ ಸರ್ವೆಂಟ್ಗಳು ಚಲೋ ಕೆಲಸ ಮಾಡಿದ್ರೆ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರ್ತೈತಿ. ನೀವ್ ಇದನ್ನ ಇದನ್ ಮಾಡಿದ್ರೆ
Fifty percent.
ಇದು ಫಿಫ್ಟಿ ಪರ್ಸೆಂಟಾ? ಇವೆಲ್ಲ ನಿಮ್ಮ ಮನೆಗಳು ಬಿದ್ರೆ ಹಿಂಗ್ ಮಾಡ್ತಿದ್ರೇನ?
ಇಂಜಿನಿಯರ್ ಕರೆಸಿ ಮಾಡಿಸ್ ಮೇಡಮ್, ಇಂಜಿನಿಯರ್ ಕರೆಸಿ.
ಹಾ, ಮಾಡ್ತೀರಿ, ರೀಡು ಮಾಡಿ ಅದನ್ನ.
ಸರಿ,
ಆಯ್ತ್ ಆಯ್ತ್ ಬೇ, ಇದನ್ನ ನಾನು ಇನ್ನೊಂದ್ ಇದನ್ ಮಾಡಿ ಮೂರ್ ಲಕ್ಷ ರೂಪಾಯಿ ಈ ಮನೆಗ್ ನಾ ಹಾಕಿ ಕೊಡ್ತೇನೆ.
ಇಂಜಿನಿಯರ್ ಇನ್ನೊಂದ್ಸಲ ಕರ್ಕೊಂಬ. ಇದಾರ? ಎಲ್ಲಿದಾರ?
ಹಾ,
ಸರಿ, ಅದಲ್ಲ ಇಂಜಿನಿಯರ್ ಕರಿ, ಎಲ್ಲಿದಾರ?
ಇಂಜಿನಿಯರ್ ಇದಾರೆ ಇದಾರೆ.
ಯಾರು ಕರೀರಿ ಹೇಳ.
ಕರಿ.
ನಾನು ನಲ್ವತ್ ಪರ್ಸೆಂಟ್ ಯಾಕೆ
ಹಾಂ ಮೇಡಮ್, ನಲ್ವತ್ತು ಪರ್ಸೆಂಟ್ ಹಾಕೇನು madam, but not fit for habitation, to be demolish and rebuilt ಅಂತ ಹಾಕಿ.
ನಿನ್ ಮನಿ ಮಾಡಿದ್ರೆ ನಲ್ವತ್ ಪರ್ಸೆಂಟ್ ಆಗ್ತಿದಕ್ಕೆ? ಇದು ನಲ್ವತ್ ಪರ್ಸೆಂಟ್ ಹಾಕ ಅನಿಸ್ತೈತಿ ನಿನಗ? ಯಾವ ಇಂಜಿನಿಯರ್ ನೀನು? ಯಾವ ಇಲಾಖೆ?
ಎರಡು
ಏನಪ್ಪ ಪಿ ಆರ್ ಡಿ ಇಂಜಿನಿಯರ್ ಆಗಿ ನಲ್ವತ್ ಪರ್ಸೆಂಟ್ ಎಷ್ಟು ರೊಕ್ಕ ಬರ್ತಾವ? ಎಷ್ಟ್ ರೊಕ್ಕ ಬರ್ತಾವ ಹೇಳ?
ಸಿಕ್ಸ್ಟಿ ತೌಸಂಡ್ ಅಂತ ಹೇಳಿ.
ಯಾರು ಹೇಳಿದ್ರು ಸಿಕ್ಸ್ಟಿ ತೌಸಂಡ್ ಅಂತ? ಹತ್ ಸಾವಿರ ರೂಪಾಯಿ ಬರ್ತಾವ. ನಿನ್ ನಾ ಹತ್ ಸಾವಿರ ರೂಪಾಯಿ ಕೊಡ್ತೇನೆ, ಒಂದ್ ರಾತ್ರಿ ಈ ಮನ್ಯಾಗಿರ್.
ರಿಡೂ ಮಾಡ್ತೀನಿ ಸರ್.
ಹೆಂಗ್ ರೀಡು ಮಾಡ್ತೀರಿ? ನೋಡತಿ ಇಲ್ಲಿ ಹೆಂಗೈತಿ ಪರಿಸ್ಥಿತಿ. ನಿಮ್ ನಿಮ್ಮ ಮನಿಂದ ಕೊಡ್ತೀರಿ, ಸರ್ಕಾರದಿಂದ ರೊಕ್ಕ ಕೊಡಕ್ ನಾವು ಗಟ್ಟಿದಾಗ ಇದನ್ನ ನಿಮ್ ಮನಿಂದ ನಿಮ್ ಕಿಸೆಯಿಂದ ಕೊಡ್ತೀರಿ.
ಎಂಟು ದಿನ ಅದು ಬಂದೇ ಇಲ್ರಿ, ಇಲ್ಲಿಂದ ಬಂದ ಜಾಸ್ತಿ ತುಳ್ಕೊಂತ.
ಮಾಡ್ರಿ ಅದನ್ನ, ರೀಡು ಮಾಡ್ರಿ.
ಇವತ್ತು ಮಾಡ್ತೀವಿ.
ನೀವ್ ಬಂದಿಲ್ಲಿ ಸ್ಥಾನಿಕ್ ನಿಂದ ಮಾಡಿದಿರಿ ಇದನ್ನ.
ಎಲ್ಲರೂ ಒಳಗೆ ಬರಬೇಡ.
ಒಳಗೆ ಸಾಕು ಸಾಕು.
ಒಳಗೆ
ದೇವಾಲ್ ಟಚ್ ಬಂದ್ರ.
ಕರೀಲ್ಲ ಇಂಜಿನಿಯರ್, ಕರೀಲ್ಲ ಒಂದಿಟ,
ಯಾಕಂದ್ರೆ ಬರೀ ಒಂದೇ ಏ ಇಂಜಿನಿಯರ್ ಬರ್ರಿ ನಿಮ್ ಸಾಹೇಬ್ರೆ, ಬರ್ರಿ ಸಾಹೇಬ್ರೆ.
ಕರೀಲ್ಲ ಇಂಜಿನಿಯರ್ ಒಂದಿಟ.
ಇಂಜಿನಿಯರ್ ಕರೀ ಬೇಗ.
ಕರಿ.
Yes madam.
ಇದು ಕೊಡ್ತೀವಿ ಅರವತ್ ಸಾವಿರದ ಹಾಕೈತಿದ ನಿನ್ ಪ್ರಕಾರ ಅರವತ್ ಸಾವಿರದ ಹಾಕೈತಿದ. ಮನುಷ್ಯ ಅದಾರ ಏನಾದ್ರ ನೀವು?
ಮೇಡಮ್, ಮಾಡಿಕೊಡ್ತೇನೆ ಮೇಡಮ್. ಇದ್ರೊಳಗೆ ಮೂರು ಇದಾವೆ ಮೇಡಮ್.
ಸರ್ಕಾರ ನಿಮ್ಮಿಂದ ಕೆಟ್ಟ ಹೆಸರು ಬರೋದು.
ಮಾಡಿಕೊಡ್ತೇನೆ ಮೇಡಮ್.
ನಾವೇನ್ ರೊಕ್ಕ ಕೊಡಲ್ಲಂತೆ ಬಾಳೆ ಕೂತ
ಇಲ್ಲಿ ಮಾಡಿಕೊಡ್ತೇನೆ.
ನೋಡತಿ ಇದನ್ ಪರಿಸ್ಥಿತಿ
ಜನಪ್ರತಿನಿಧಿಗಳು ಏನು ಕೆಲಸ ಮಾಡ್ಲಿಲ್ಲ ಅಂತ ನಮ್ಮ ಮೇಲೆ ಬರ್ತಾರೆ ಎಲ್ಲ ಈ ನಮ್ಮನೆ ಮಾಡಿ.
ಮಾಡ್ಕೊಡ್ತೇನೆ
ನೋಡತ್ತಾರಲ್ಲ, ಕಿಸದಂಗ್ ಕೊಡ್ತೀರಿ.
ಮಾಡಿಕೊಡ್ತೇನೆ ಇಲ್ಲಿ ಮಾಡಿಕೊಡ್ತೇನೆ.
ಅದು ಏನಾಗ್ಬಿಡ್ತೈತಿ, ಎರಡು ಗೋ ಒಂದೇ ಗೋಡೆ ಬಿದ್ದರೆ ನೀವು ಪರ್ಸೆಂಟೇಜ್ ಹಾಕ್ತೀರಿ. ಎರಡು ಗೋಡೆ ಬಿದ್ದಾಗ ಜನತೆ ಹಿಂಗ್ ಬಾಗ್ತೈತಿ. ನೀವು ಇವತ್ತು ಹೋಗಿರ್ತೀರಿ, ನಾಳೆ ಬಂದ್ಬಿಡ್ತದೆ ಮೇಡಮ್.
ಹಾ ಮತ್ತೆ.